ಮಂಡ್ಯದಲ್ಲಿರ್ತಕ್ಕಂಥ ಡಿಸಿಗೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ, ನಿಮಗೆ ಮಾನ ಮರ್ಯಾದೆ ಘನತೆ ಗೌರವ ಇದೆಯಾ? ನಿಮಗೆ ನೈತಿಕತೆ ಇದೆಯಾ? ನೀವೊಬ್ಬ ಅಧಿಕಾರಿಯಾಗಿ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಗೆ ಯಾರಿಗೋಸ್ಕರ ನೀವು ಕೆಲಸ ಮಾಡ್ತಿದ್ರಿ? Kumarswamy ಮಗನ್ ಗೆಲ್ಸ್ಕೋಬೇಕು ಅನ್ನೋ ತೆವಲಿದ್ರೆ ರಾಜೀನಾಮೆ ಕೊಟ್ಬಿಟ್ಟು ಅವನಿಗೋಸ್ಕರ ಕೆಲಸ ಮಾಡ್ರಿ. ಅವ್ನ್ ತಿಕಾನ್ ಎಕ್ರಿ ಹೋಗ್ಬಿಟ್ಟು ಏನ್ರಿ ಮಾಡ್ತಾ ಇದ್ರ ನೀವು? ನೋಡಿ, ನೀವು ಬ್ಯಾಲೆಟ್ ಪೇಪರ್ನ ಹದಲು ಬದಲು ಮಾಡಿಕ್ಕಿದ್ರ. ಯಾರಪ್ಪ ಹೇಳ್ದಂತ ಹೇಳಿ, ಯಾರ ಸೂಳೆ ಮಗ ಅಂತ ಹೇಳ್ದಂತ ಇದಕ್ಕೆ ಕೆಲಸ ಮಾಡ್ತಾ ಇದ್ದೀರಾ? ಇಡೀ ರಾಜ್ಯದಲ್ಲಿ ಯಾವ ತರ ಬ್ಯಾಲೆಟ್ ಪೇಪರ್ ಇಟ್ಟಿದ್ದಾರೆ, ನೀವ್ ಯಾವ ತರ ಬ್ಯಾಲೆಟ್ ಪೇಪರ್ ಇಟ್ಟಿದ್ದೀರಾ? ಉಲ್ಟಾ ರಿವರ್ಸ್ ಅಲ್ಲಿ ಇಟ್ಟಿದ್ದೀರಾ. ರಾಜ್ಯದಲ್ಲಿ ನಿಮಗೇನೋ ಏನು ಪಾಕಿಸ್ತಾನದಿಂದ ಬಂದ್ರೆ ಪಾಕಿಸ್ತಾನದಲ್ಲಿ ನೀವು ಹೋಗಿದ್ರಾ? ಎಡದಿಂದ ಬಲಕ್ಕಿಕ್ತೀರಾ, ಬಲದಿಂದ ಎಡಕ್ಕಿಕ್ಬೇಕಾ? ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ದಯವಿಟ್ಟು ಮಂಡ್ಯ ಜನತೆ ಜಾಗೃತರಾಗಬೇಕು. ತಕ್ಷಣ ಜಾಗೃತರಾಗಿ ಇಡೀ ಮಂಡ್ಯದಂತ ದೊಡ್ಡ ಮಟ್ಟದಲ್ಲಿ ನೀವು ಶೇರ್ ಮಾಡ್ತಾ ಹೋಗಿ. ಜಿಲ್ಲಾಧಿಕಾರಿಗೆ ಎಲ್ಲರೂ ಪ್ರಯತ್ನ ಪಡಿ, ತಕ್ಷಣ ಫೋನ್ ಮಾಡಿ. ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಬ್ಯಾಲೆಟ್ ಪೇಪರ್ನ ರಿವರ್ಸ್ ಇಟ್ಟಿದ್ದಾರೆ. ಬ್ಯಾಲೆಟ್ ಪೇಪರ್ನ ರಿವರ್ಸ್ ಅಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಏನು EVM machine ಏನಿದೆ, EVM machine ನ ಉಲ್ಟಾ ಇಟ್ಟಿದ್ದಾರೆ. ಅಲ್ಲ ರೀ, ತೆವಲು ಎಂತ ತೆವಲ್ರಿ ಇದು? ರಾಜಕಾರಣಿ ಒಬ್ಬ Kumarswamy ರಾಜ್ಯದ ಮುಖ್ಯಮಂತ್ರಿ ಮಗನ್ನ ಗೆಲ್ಸಬೇಕು ಅನ್ನೋ ತೆವಲಿಗೋಸ್ಕರ ಸರ್ಕಾರದ ಅಧಿಕಾರಿಗಳು ಕೆಲಸ. ನಾಚಿಕೆ ಆಗೋದಿಲ್ವ ನಿಮ್ಗೆ? ಮಾನ ಮರ್ಯಾದಿಲ್ವೇನ್ರಿ ಜಿಲ್ಲಾಧಿಕಾರಿಯವರೇ ಅಥವಾ ಚುನಾವಣಾ ಆಯೋಗದವರೇ? ನಾನು ನೇರವಾಗಿ ಕೇಳ್ತೀನಿ, ಒಬ್ಬ ನಿಷ್ಠಾವಂತ DK Ravi IAS ಅವನು ಕೊಲೆ ಮಾಡಿದಂತ ನಾಮರ್ದ ಭ್ರಷ್ಟ ರಾಜಕಾರಣಿಗಳ ಪರವಾಗಿ ನೀವು ಅವ್ರ ತಿಕ ನೆಕ್ತಾ ಇದ್ರೆ ನಿಮಗೆ, ನೀವು ಯಾವ ಭಾಷೆಯಲ್ಲಿ ನಿಮ್ಮನ್ನ ಬೈಬೇಕು? ನಿಮಗೆ ನೀವೇನು ತಾಯಿ ಗಂಡರ ಅಥವಾ ನಿಮ್ಮ ಹೆಂಡತಿ ಮಕ್ಕಳನ್ನ ತಲೆ ಹಿಡೀರಿ ದುಡ್ಡಿಗೋಸ್ಕರ? ದುಡ್ಡಿಗೋಸ್ಕರ ನೀವು ಅಧಿಕಾರಿಗೋಸ್ಕರ ನಿಮ್ಮ ಹೆಂಡತಿ ಮಕ್ಕಳಿಗೆ ತಲೆ ಹಿಡೀರಿ. ಅದನ್ನು ಬಿಟ್ಟು ಬಿಟ್ಟು ನೀವು ಮಾಡ್ತಿರ್ತಕ್ಕಂಥ ಕೆಲಸ ಏನು? EVM machine ನ ಬೇರೆ ರಿವರ್ಸ್ ಇಟ್ಟಿರ. ಇಡೀ ರಾಜ್ಯದಲ್ಲಿ ಒಂದು ಕಾನೂನು ಆದ್ರೆ ಮಂಡ್ಯದಲ್ಲಿ ಒಂದು ಕಾನೂನ. ಇಡೀ ರಾಜ್ಯದ EVM machine right to left ಇಡ್ತಾರೆ, ಇಲ್ಲಿ ಲೆಫ್ಟ್ ಟು ರೈಟ್ ಇಡ್ತಾ ಇದ್ರ ನೀವು. ಯಾರಪ್ಪ ನಿಮಗೆ ಅಧಿಕಾರ ಕೊಟ್ಟ? ಜಿಲ್ಲಾಧಿಕಾರಿಯವರು ನನಗೆ ನೇರವಾಗಿ ಪ್ರಶ್ನೆ ಕೊಡಿ. ಮೊನ್ನೆ ಇದ್ದಂತ ಮಂಜುಶ್ರೀ ಅವರು ಅಕ್ರಮ ಮಾಡಿದ್ರು ಅಂತೇಳಿ ಟ್ರಾನ್ಸ್ಫರ್ ಮಾಡಿ ಏನೋ ನಿಷ್ಠಾವಂತ ಅಂತೇಳಿ ಹೊಸದಾಗಿ ನಿಮ್ಮನ್ನ ಅಲ್ಲಿಗೆ ಹಾಕಿದ್ರೆ ನೀವೇನು ಮಾಡ್ತಾ ಇದ್ದೀರಾ ಅಲ್ಲಿ? ನೀವೇನಲ್ಲಿ ವಿಜಿಲೆನ್ಸ್ ಇಲ್ವಾ? ನೀವು ಪ್ರತಿ ಬೂತ್ಗೆ ನೀವು ಹೋಗ್ತಾ ಇಲ್ವಾ? ಏನಾಗಿದೆ ಅಂತ ಮಾಹಿತಿ ನೀವು ತಗೊಳ್ತಾ ಇಲ್ವಾ? ವಿದ್ಯಾವಂತರು ದಯವಿಟ್ಟು ಮೆಟ್ನಲ್ಲಿ ಹೊಡೀರಿ ಹಿಡ್ಕೊಂಡು ಸುಳೆ ಮಕ್ಕಳನ್ನ ಮೆಟ್ನಲ್ಲಿ ಹೊಡೀರಿ. ಭ್ರಷ್ಟ ರಾಜಕಾರಣಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ ಯಾರ ತೆವಲಿಗೋಸ್ಕರ ಉಲ್ಟಾ ಪಲ್ಟಾ ಮಾಡ್ತಾವ್ರೆ, ಯಾರ ತೆವಲಿಗೋಸ್ಕರ, ಯಾರನ್ನು ಗೆಲ್ಸ್ಲಿಕ್ಕೋಸ್ಕರ ಈ ರೀತಿ ಅಕ್ರಮವನ್ನ ಮಾಡ್ತಾ ಇದ್ರಲ್ಲಿ ಕೇಳಿ. ಮಂಡ್ಯದಲ್ಲಿ, ಮಂಡ್ಯದ ಜೊತೆ ದಯವಿಟ್ಟು ಜಾಗೃತರಾಗಬೇಕು. ನನಗಂತೂ ಯಾವ ಕಾನೂನು ನನಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ ಇವೆಲ್ಲ ಕಾನೂನು ನೋಡ್ತಾ ಇದ್ರೆ. ಇಡೀ ರಾಜ್ಯದಲ್ಲಿ ಒಂದು ಕಾನೂನು ಆದ್ರೆ ಮಂಡ್ಯಗೆ ಒಂದು ಸಪರೇಟ್ ಕಾನೂನ? ಏನ್ ಇವ್ರ ಅಪ್ಪಂದ ಸಂವಿಧಾನ? Kumarswamy ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಅವನಿಗೆ ನಾಲ್ಕು ಕೊಂಬಿಕ್ ಬಿಡ್ತಾವ? Kumarswamy Kumarswamy ಏನ್ ಮುಖ್ಯಮಂತ್ರಿ ಆಗ್ಬಿಟ್ರೆ ಮುಗ್ದೋಗ್ಬಿಡ್ತು ಎಲ್ಲ. ಇವ್ರ ಅಪ್ಪನ್ ನೀವು ಹೇಳ್ದಂಗೆ ಕೇಳಬೇಕು. ಇವಂದೇ ಅಧಿಕಾರ, ಇವಂದೇ ಸರ್ವಾಧಿಕಾರ, ಇವಂದೇ ದೌರ್ಜನ್ಯ, ಇವಂದೇ ದಬ್ಬಾಳಿಕೆ. ದಯವಿಟ್ಟು ನೋಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಶೇರ್ ಮಾಡಬೇಕು. ಇಲ್ಲ
ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.